ನಮಸ್ಕಾರ ವೀಕ್ಷಕರಿಗೆಲ್ಲರಿಗೂ radhakrishna samarpana ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಶ್ರಾವಣ ಸೋಮವಾರದ ಪೂಜಾ ವಿಧಾನ ಮತ್ತು ಶ್ರಾವಣ ಮಾಸದ ಇತಿಹಾಸ ಮತ್ತು ಮಂತ್ರಗಳು ಮತ್ತು ಶ್ರಾವಣ ಮಾಸದಲ್ಲೇ ಯಾಕೆ ಹಬ್ಬಗಳನ್ನು ಆರಂಭಿಸಬೇಕು ಮತ್ತು ಶಿವನ ಪೂಜೆ ಟೈಮಲ್ಲಿ ಏನೇನು ಮಾಡಬಾರ್ದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಹೊಸ ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣಂತೆ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಮ್ಮ, ಶ್ರಾವಣ ಮಾಸದ ಮಹತ್ವ ಏನು? ಶ್ರಾವಣ ಮಾಸದ ಇತಿಹಾಸ ಏನು? ಯಾಕೆ ಶ್ರಾವಣ ಮಾಸದಲ್ಲೇ ಶಿವನ ಪೂಜೆಯನ್ನು ಮಾಡಬೇಕು? ಪೂಜೆ ಹೇಗೆ ಮಾಡಬೇಕು? ಪೂಜೆ ನಂತರ ಏನನ್ನು ಮಾಡಬಾರ್ದು? ಮೊದಲು ಶ್ರಾವಣ ಮಾಸದ ಇತಿಹಾಸವನ್ನು ನೋಡ್ತಾ ಹೋಗೋಣಂತೆ. ಶಿವನು ಶ್ರಾವಣ ಮಾಸದಲ್ಲಿ ಹರಿದ್ವಾರದಲ್ಲಿರುವ ತನ್ನ ಅತ್ತೆ ಮನೆಗೆ ಬರ್ತಾರೆ. ಇಲ್ಲಿಗೆ ತನ್ನ ಕುಟುಂಬದೊಂದಿಗೆ ಬರ್ತಾರೆ. ಇಲ್ಲಿರುವ ದಕ್ಷ ದೇವಾಲಯದಲ್ಲಿ ಶಿವ ಮತ್ತು ತಾಯಿ ಸತಿ ವಿವಾಹವಾದರು ಅಂತೇಳಿ ನಂಬಿಕೆ ಇದೆ. ಕಥೆಯ ಪ್ರಕಾರ ಹೇಳಬೇಕು ಅಂತಂದರೆ, ಸತೀದೇವಿಯು ತಂದೆ ದಕ್ಷ ಪ್ರಜಾಪತಿಯ ಪ್ರಸಿದ್ಧ ಯಾಗಕ್ಕೆ ಹೋಗ್ತಾರೆ. ಆದರೆ ಆಹ್ವಾನ ಇರೋದಿಲ್ಲ. ಆದರೂ ತಂದೆಯ ಮೇಲಿನ ವ್ಯಾಮೋಹದಿಂದ ಯಜ್ಞದಲ್ಲಿ ಪಾಲ್ಗೊಳ್ತಾಳೆ ಸತೀದೇವಿ. ತನ್ನ ಪತಿಯ ಮಾತನ್ನ ಮೀರಿ ತಂದೆಯ ಯಜ್ಞದಲ್ಲಿ ಪಾಲ್ಗೊಳ್ತಾಳೆ. ದಕ್ಷ ಪ್ರಜಾಪತಿ ಶಿವನನ್ನು ಅವಮಾನ ಮಾಡ್ತಾರೆ. ಪತಿಗಾದ ಅವಮಾನವನ್ನು ಸಹಿಸೋದಕ್ಕಾಗ್ದೇನೆ ಆ ಯಾಗ ಸ್ಥಳದಲ್ಲೇ ತನ್ನ ಪ್ರಾಣವನ್ನು ಅರ್ಪಿಸ್ತಾಳೆ. ಶಿವನ ಕೋಪ ಉತ್ತುಂಗಕ್ಕೇರಿ ವೀರಭದ್ರನ ಅವತಾರದಲ್ಲಿ ದಕ್ಷ ಪ್ರಜಾಪತಿಯ ತಲೆಯನ್ನು ಕತ್ತರಿಸಿದ ನಂತರ ದೇವತೆಗಳ ಕೋರಿಕೆಯ ಮೇಲೆ ಮೇರೆಗೆ ಮೇಕೆಯ ತಲೆಯನ್ನು ಜೋಡಿಸುವ ಮೂಲಕ ದಕ್ಷ ಪ್ರಜಾಪತಿಯನ್ನು ಜೀವಂತ ಮಾಡ್ತಾನೆ ಶಿವ. ನಂತರ ತನ್ನ ಅಹಂಕಾರಕ್ಕೆ ಕ್ಷಮೆ ಯಾಚಿಸುತ್ತಾ ದಕ್ಷ ಪ್ರಜಾಪತಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ತನ್ನ ಕುಟುಂಬದೊಂದಿಗೆ ಇಲ್ಲಿ ನೆಲೆಸುವಂತೆ ಅವರಿಗೆ ಸೇವೆ ಮಾಡಲು ಅವಕಾಶ ನೀಡುತ್ತೇನೆ ಅಂತ ಹೇಳಿ ಭಗವಾನ್ ಶಿವನಿಂದ ವರ ಬೇಡ್ಕೊಳ್ತಾರೆ. ಅಂದಿನಿಂದ ಶಿವ ಮತ್ತು ತಾಯಿ ಸತಿ ಶ್ರಾವಣ ಮಾಸದಲ್ಲಿ ಭೂಮಿಗೆ ಬಂದು ಭಕ್ತರ ದುಃಖ ನಿವಾರಿಸ್ತಾರೆ ಅನ್ನೋ ನಂಬಿಕೆ ಇದೆ. ಶ್ರಾವಣ ಮಾಸದಿಂದ ಏಕೆ ಹಬ್ಬಗಳ ಆರಂಭ ಆಗುತ್ತೆ ಅಂತಂದರೆ, ಚೈತ್ರ ಮಾಸದಿಂದ ಒಟ್ಟು ಹನ್ನೆರಡು ಮಾಸಗಳಿವೆ. ಹೀಗಿದ್ದರೂ ಶ್ರಾವಣ ಮಾಸವೇ ಶ್ರೇಷ್ಠ ಪೂಜ್ಯ ಅಂತ ಹೇಳಿ ಭಾವಿಸಿದ್ದಾರೆ. ಅಂದರೆ ಒಂದು ವಿಶೇಷವಾದ ಮಾಸ ಇದಾಗಿದೆ. ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಕೇವಲ ಹನ್ನೆರಡು ನಕ್ಷತ್ರ ಅಥವಾ ಹದಿನೈದು ನಕ್ಷತ್ರ ಮುಖ್ಯವಾಗಿದೆ. ಆ ಹದಿನೈದು ನಕ್ಷತ್ರಗಳೇ ಹನ್ನೆರಡು ಮಾಸಗಳು. ಶ್ರವಣ ಎನ್ನುವುದು ಇಪ್ಪತ್ತೆರಡನೇ ನಕ್ಷತ್ರ. ಎಲ್ಲ ನಕ್ಷತ್ರಗಳು ದೇವತೆಗಳಿದ್ದಾರೆ. ಹಾಗೆ ಶ್ರವಣ ನಕ್ಷತ್ರದ ದೇವತೆ ಮಹಾವಿಷ್ಣು ಆಗಿದ್ದರಿಂದ ಚಂದ್ರನು ಖಗೋಳದಲ್ಲಿ ಸಂಚಾರ ಮಾಡುವಾಗ ಪೂರ್ಣ ಚಂದ್ರ ಯಾವ ಸಂದರ್ಭದಲ್ಲಿ ಶ್ರವಣ ನಕ್ಷತ್ರದ ಜೊತೆ ಇರುವನೋ ಅದು ಶ್ರಾವಣ ಮಾಸ. ಅಂದರೆ ಈ ಮಾಸ ಪೂರ್ಣ ಚಂದ್ರನು ಶ್ರವಣ ನಕ್ಷತ್ರದ ಜೊತೆ ಇರ್ತಾನೆ. ಹಾಗಾಗಿ ಶ್ರಾವಣ ಮಾಸ ಅಂತ ಹೇಳಿ ಕರೀತಾರೆ. ಹಬ್ಬಗಳನ್ನು ಈ ಮಾಸದಲ್ಲೇ ಯಾಕೆ ಮಾಡಬೇಕು ಅಂತಂದರೆ, ಶ್ರವಣ ನಕ್ಷತ್ರ ವಿಷ್ಣುವನ್ನ ದೇವತೆಯನ್ನಾಗಿಸಿಕೊಂಡಿದ್ರಿಂದ ಶ್ರಾವಣ ಮಾಸ ವಿಷ್ಣುವಿಗೆ ಪ್ರಿಯವಾದ ಮಾಸವಾಗಿದೆ. ಈ ಶ್ರಾವಣ ಮಾಸಕ್ಕೆ ಇರುವಂತಹ ಋತು ಅಂತಂದರೆ ವರ್ಷ ಋತು. ವರ್ಷ ಅಂತಂದರೆ ಮಳೆ. ವಿಶ್ವ ಯಾವಾಗ ಸುಭಿಕ್ಷೆ ಆಗುತ್ತೋ ಅಂದರೆ ಚೆನ್ನಾಗಿ ಮಳೆ ಆದಾಗ ಆಹಾರ ಪದಾರ್ಥಗಳನ್ನು ಚೆನ್ನಾಗಿ ಸಿಗುತ್ತೆ, ಕುಡಿಯೋದಕ್ಕೆ ನೀರು ಸಿಗುತ್ತೆ. ಮಳೆ ಬೆಳೆಗಳಿಂದ ವಿಶ್ವವನ್ನು ರಕ್ಷಿಸುವಂಥ ಹೊಣೆ ವಿಷ್ಣುವಿದ್ದ ವಿಷ್ಣುವಿಂದಾಗಿದೆ. ಹಾಗಾಗಿ ವರ್ಷ ಋತುವಿನ ಆರಂಭದಲ್ಲಿ ಪ್ರಕೃತಿ ಆರಾಧನೆ, ದೇವತೆಗಳ ಪೂಜೆ ಆರಂಭ. ಇನ್ನೊಂದು ವಿಚಾರ ಅಂತಂದರೆ, ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಶಯನ ಏಕ ದಶಿ ಅಂತೇಳಿ, ಅಂದರೆ ಮಹಾವಿಷ್ಣು ಯೋಗ ನಿದ್ರೆಗೆ ತೆರಳುವ ಸಮಯ. ನಾಲ್ಕು ತಿಂಗಳು ಸು ಸುದೀರ್ಘ ಯೋಗ ನಿದ್ರೆಯಲ್ಲಿ ಇರ್ತಾನೆ. ಸೂರ್ಯನ ಚಲನೆಯು ದಕ್ಷಿಣ ದಿಕ್ಕಿನ ಕಡೆಗೆ ಚಲಿಸುತ್ತೆ. ರಾತ್ರಿ ಹೆಚ್ಚು ಹಾಗೂ ಹಗಲು ಕಡಿಮೆ. ಇದು ಲೌಕಿಕ ಸುಖ ಸಂತೋಷ ಭೋಗಗಳನ್ನು ಚೆನ್ನಾಗಿ ಅನುಭವಿಸಲು ಇರುವ ಕಾಲವಾಗಿದೆ. ಯೋಗಿ ಸನ್ಯಾಸಿಗಳಿಗೆ ಏಕಾಂತ ಧ್ಯಾನ ಯೋಗಗಳಿಗೆ ಯೋಗ್ಯ ಕಾಲ. ಅವರು ತಮ್ಮ ಬಾಹ್ಯ ಕಾರ್ಯ ಬಿಟ್ಟು ಅಂತರ್ಮುಖಿಯಾಗಿರುವಂತಹ ಕಾಲ. ಹಾಗಾಗಿ ಚಾತುರ್ಮಾಸ್ಯ ಎನ್ನುವುದು ವ್ರತ ವಿಷ್ಣುವಿನ ಯೋಗ ನಿದ್ರೆಯಲ್ಲಿ ನಿದ್ರೆಯ ಹಿನ್ನೆಲೆಯಿಂದ ಬಂದಿದೆ. ಇನ್ನು ಶಿವನ ಪೂಜೆ ಹೇಗೆ ಮಾಡೋದು ಅಂತಂದರೆ, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆ ತೊಟ್ಟು ನಿಮ್ಮ ಹತ್ತಿರದ ದೇವಾಲಯಕ್ಕೆ ಹೋಗಿ ಮತ್ತು ಗಂಗಾಜಲ ಮತ್ತು ಹಾಲಿನೊಂದಿಗೆ ಶಿವಲಿಂಗದ ಅಭಿಷೇಕ ಮಾಡಿ ಬಿಲ್ವಪತ್ರೆ, ದತ್ತೂರ, ಗಂಗಾಜಲ ಮತ್ತು ಹಾಲನ್ನು ಶಿವನಿಗೆ ಅರ್ಪಿಸಿ ಪೂಜೆ ಸಲ್ಲಿಸಿ ಶಿವನ ಜಲಾಭಿಷೇಕ ಮಾಡುವಾಗ ಓಂ ನಮಃ ಶಿವಾಯ ಅಂತ ಹೇಳಿ ಜಪಿಸಿದ್ರೆ, ಕೊನೆಗೆ ಆರತಿ ಮಾಡಿದರೆ ಅಲ್ಲಿಗೆ ಶಿವನ ಪೂಜೆ ಮುಗಿಯುತ್ತೆ. ಶಿವ ಪೂಜೆ ವಿಧಾನ, ರುದ್ರಾಭಿಷೇಕ ಮಾಡುವಂಥ ವಿಧಾನ ಹೇ ಹೇಗಪ್ಪ ಅಂತಂದರೆ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ದೀಪ, ತುಪ್ಪ, ಎಣ್ಣೆ, ಸಿಂಧೂರ, ಬತ್ತಿ, ಹೂವು, ಬಿಳಿ ಹೂವು, ಬಿಲ್ವಪತ್ರೆ, ಹಾಲು, ಶ್ರೀಗಂಧ ಪೇಸ್ಟು, ಧೂಪ, ಕರ್ಪೂರ, ಅಗರಬತ್ತಿ, ಗಂಗಾಜಲ ಮತ್ತು ನೀರು. ಮೊದಲು ಮಹಾಗಣಪತಿ ಪೂಜೆ ಮಾಡ್ಕೋಬೇಕು. ನಂತರ ರುದ್ರಾಭಿಷೇಕ ಮಾಡುವಂತಹ ಪ್ರತಿಜ್ಞೆಯನ್ನು ಮಾಡಬೇಕು. ನಂತರ ಶಿವಪಾರ್ವತಿ ಸೇರಿದಂತೆ ಎಲ್ಲ ದೇವರುಗಳು ಮತ್ತು ಒಂಬತ್ತು ಗ್ರಹಗಳನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡೋ ಮೂಲಕ ರುದ್ರಾಭಿಷೇಕವನ್ನು ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ನಂತರ ಪೂಜೆಯನ್ನು ಪ್ರಾರಂಭಿಸಬೇಕು. ಶಿವಲಿಂಗವನ್ನು ಉತ್ತರ ದಿಕ್ಕಿಗೆ ಪ್ರತಿಷ್ಠಾಪಿಸಬೇಕು. ಮನೆಯಲ್ಲಿ ಮಾಡ್ತಿದ್ರೆ ಮಣ್ಣಿನಿಂದ ಶಿವಲಿಂಗವನ್ನು ಮಾಡಿ ಅಭಿಷೇಕ ಮಾಡಬೇಕು. ರುದ್ರಾಭಿಷೇಕ ಮಾಡುವ ಸಮಯದಲ್ಲಿ ನಿಮ್ಮ ಮುಖ ಪೂರ್ವದ ಕಡೆ ಇರಬೇಕು. ಗಂಗಾಜಲದಿಂದ ಅಭಿಷೇಕ ಮಾಡಿ ನಂತರ ಪೂಜೆಯಲ್ಲಿ ಇಟ್ಕೊಂಡಿರುವಂತಹ ಸಿಂಧೂರ, ಹೂವು ಎಲ್ಲವನ್ನು ಅರ್ಪಿಸಿ, ಪ್ರಸಾದ ಅರ್ಪಿಸಿ ಮತ್ತು ಕರ್ಪೂರದಿಂದ ಆರತಿ ಮಾಡಿ ನಂತರ ಶಿವಲಿಂಗಕ್ಕೆ ಅರ್ಪಿಸಿದಂತಹ ನೀರು ಅಥವಾ ಇತರ ದ್ರವ್ಯವನ್ನು ಪೂಜೆಯಲ್ಲಿ ಹಾಜರಿದ್ದಂತಹ, ಅಂದರೆ ಪೂಜೆ ಮಾಡಬೇಕಾದ್ರೆ ನಿಮ್ಮ ಜೊತೆಗಿದ್ದಂಥ ಎಲ್ಲರ ಮೇಲೆ ಸಿಂಪಡಿಸಬೇಕು. ಮತ್ತು ಅವರಿಗೆ ಪ್ರಸಾದವನ್ನು ಕೊಟ್ಟು ಪೂಜೆಯ ವೇಳೆ ಪೂಜೆ ಮಾಡಬೇಕಾದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ತಾ ಇರಬೇಕು. ಸಾಧ್ಯವಾದಷ್ಟು ಎಷ್ಟಾಗುತ್ತೋ ಅಷ್ಟು ಜಪಿಸ್ತಾ ಇರಿ. ಸಾಧ್ಯವಾದರೆ ಪಂಡಿತರನ್ನು ಕರೆಸಿ ಕೂಡ ನೀವು ರುದ್ರಾಭಿಷೇಕವನ್ನು ಮಾಡಿಸ್ಬೋದು. ಇದಿಷ್ಟು ರುದ್ರಾಭಿಷೇಕದ ಪೂಜೆ ವಿಧಾನ. ಶಿವನ ಪೂಜೆ ನಂತರ ಏನೇನು ಮಾಡಬಾರ್ದು ಅಂತಂದರೆ, ಅಭಿಷೇಕ ಮಾಡಿದ ಹಾಲನ್ನು ಯಾವತ್ತಿಗೂ ಸೇವಿಸಬಾರ್ದು. ಅಭಿಷೇಕ ಮಾಡಿ ಉಳಿದಂಥ ಹಾಲನ್ನು ಅಗತ್ಯವಿರುವವರಿಗೆ ದಾನ ಮಾಡಿದ್ರೆ ಸಾಕು. ಶ್ರಾವಣ ಸೋಮವಾರದಲ್ಲಿ ಹಗಲಿನಲ್ಲಿ ಮಲಗಬಾರ್ದು ಮತ್ತು ಸಾಯಂಕಾಲ ಮತ್ತೊಮ್ಮೆ ಎಷ್ಟಾಗುತ್ತೋ ಅಷ್ಟು ವಿಧಿವಿಧಾನದಿಂದ ಪೂಜೆ ಮಾಡಿ ನಂತರ ಮಲಗ್ಬೋದು. ಶ್ರಾವಣ ಮಾಸದಲ್ಲಿ ಮಾಂಸಾಹಾರ ತಿನ್ನೋ ಅಂತಿಲ್ಲ. ಶ್ರಾವಣ ಸೋಮವಾರದಲ್ಲೂ ಕೂಡ ತಿನ್ನೋ ಹಾಗಿಲ್ಲ. ಈರುಳ್ಳಿಯನ್ನು ಆದಷ್ಟು ಮಟ್ಟಿಗೆ ತಿನ್ನೋದು ಬೇಡ. ಮದ್ಯ ಸೇವನೆ ಇತ್ಯಾದಿಗಳಿಂದ ದೂರವಿರಬೇಕು ಈ ಶ್ರಾವಣ ಮಾಸದಲ್ಲಿ. ಸೋಮವಾರದಂದು ಬಿಲ್ವಪತ್ರೆಯನ್ನು ಕೀಳಬಾರ್ದು ಅಂತ ಹೇಳ ಹೇಳಲಾಗುತ್ತೆ. ಅವತ್ತು ಬಿಲ್ವ ಗಿಡವನ್ನು ಕೂಡ ಮುಟ್ಟಬಾರ್ದು. ಆದರೆ ಹಿಂದಿನ ದಿನವೇ ಬಿಲ್ವಪತ್ರೆಯನ್ನು ತಂದು ಸಿದ್ಧಪಡಿಸಿ ಇಟ್ಕೊಂಡಿರಬೇಕು. ಶ್ರಾವಣ ಸೋಮವಾರ ಶಿವ ಪೂಜೆ ಮಾಡಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಇಲ್ಲವಾದರೆ ಪೂಜೆಯ ಫಲ ದೊರೆಯೋದಿಲ್ಲ. ಈ ದಿನ ಶಾಂತ ಮನಸ್ಸಿನಿಂದ, ಏಕಾಗ್ರ ಚಿತ್ತದಿಂದ, ಯಾವುದೇ ಟೆನ್ಷನ್ ಇಲ್ಲದೆ, ಮನಸ್ತಾಪ ಇಲ್ಲದೆ, ಕೋಪ ಹತಾಶೆ ಇಲ್ಲದೇ ಮನಸ್ಸಿನ ಶಾಂತಿಯಿಂದ ಪೂಜೆನ ಮಾಡಬೇಕು ಇವತ್ತಿನ ದಿನ. ಶಿವನಿಗೆ ಹೇಳಬೇಕಾಗಿರುವಂಥ ಮಹಾಮಂತ್ರ ಅಂತಂದರೆ ಓಂ ನಮಃ ಶಿವಾಯ ಇಷ್ಟು ಹೇಳಿದ್ರೆ ಸಾಕು. ಅದು ಬಿಟ್ಟರೆ ನಿಮ್ಗೆ ಗೊತ್ತಿರೋ ಯಾವುದೇ ಮಂತ್ರಗಳಾಗಲಿ ಇಲ್ಲ ಅಷ್ಟೋತ್ತರವಾಗಲಿ ಎಲ್ಲನೂ ಹೇಳ್ಕೊಂಡು ಪೂಜೆ ಮಾಡೋದಿದ್ರೆ ಮಾಡ್ಬೋದು. ಕೆಲಸದ ಒತ್ತಡದಲ್ಲಿರೋರು ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡ್ರೆ ಅಷ್ಟೇ ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ಶ್ರಾವಣ ಮಾಸದ ಇತಿಹಾಸ ಮತ್ತು ಶ್ರಾವಣ ಮಾಸದಲ್ಲಿ ಯಾಕೆ ಪೂಜೆ ಮಾಡಬೇಕು ಮತ್ತು ಶಿವನ ಪೂಜೆ ಹೇಗೆ ಮಾಡೋದು ಮತ್ತು ಶಿವನ ಮಂತ್ರ ಯಾವುದು ಮತ್ತು ರುದ್ರಾಭಿಷೇಕ ಹೇಗೆ ಮಾಡೋದು ಅಂತ ತಿಳ್ಕೊಂಡಿದ್ದಾಯಿತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣಂತೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ನಮಃ ಶಿವಾಯ ಅಂತೇಳಿ ಕಮೆಂಟ್ ಮಾಡಿ. ಧನ್ಯವಾದಗಳು.